ನಮಸ್ಕಾರ ಎಲ್ಲರಿಗೂ ವೀಕ್ಷಕರೇ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ನನ್ನ ಹೆಸರು ಚೇತನ್ ಕುಮಾರ್. ಇಂದಿನ ವಿಶೇಷ ಸಂಚಿಕೆ ಮತ್ತೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಾರ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಏಕೆ ನರೇಂದ್ರ ಮೋದಿಯವರು ಈ ದೇಶದ ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾರೆ ಅಂತ ಪ್ರಶ್ನೆ ಕೇಳಿದ್ದೇವೆ ಅಂದರೆ, ಅದರ ಬಗ್ಗೆ ನಾವು ವಿಶ್ಲೇಷಣೆ ಮಾಡ್ತಾ ಇದ್ದೇವೆ ಅಂದರೆ, ಪ್ರತಿ ಬಾರಿ 2014ರಲ್ಲಿ NDA ಒಕ್ಕೂಟ ಬಹುಮತವನ್ನು ಸಾಧಿಸಿತ್ತು. 2019ರಲ್ಲೂ ಕೂಡ ಬಹುಮತ ಬಿಜೆಪಿಗೆ, ದೊಡ್ಡ ಬಹುಮತ ಬಿಜೆಪಿ ಬಂದಿತ್ತು. ಆದರೆ ಈ ಬಾರಿ NDA ಮೈತ್ರಿ ಕೂಟ ಕೇವಲ 293 ಸ್ಥಾನಗಳನ್ನು ಪಡೆದಿದೆ. ಅಂದರೆ ಮೆಜಾರಿಟಿ ಬಹುಮತ NDA ಒಕ್ಕೂಟಕ್ಕೆ ಬಂದಿದೆ. ಆದರೆ ಪ್ರತಿ ಬಾರಿ ಬಂದಂತೆ ಬಿಜೆಪಿಗೆ ಇಲ್ಲಿ ಬಹುಮತ ಸಿಕ್ಕಿಲ್ಲ. ಈ ಬಾರಿ ಬಿಜೆಪಿ ಜೊತೆ NDA ಜೊತೆ ಮೈತ್ರಿಯಾಗಿ TDP, Telugu Desam party 16 ಸ್ಥಾನಗಳನ್ನ ಪಡ್ಕೊಂಡ್ರೆ, ತೆಲುಗು ದೇಶಂ ಪಾರ್ಟಿ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ನೇತೃತ್ವದ ತೆಲುಗು ದೇಶಂ ಪಾರ್ಟಿ 16 ಸ್ಥಾನಗಳನ್ನು MP ಪಡೆದ್ರೆ, ಬಿಹಾರದ ನಿತೀಶ್ ಕುಮಾರ್ ಅವರ ಪಾರ್ಟಿ 12 ಸ್ಥಾನಗಳನ್ನು ಪಡೆದಿದೆ. ಇವರು NDAದ ಮೈತ್ರಿ ಮಾಡ್ಕೊಂಡಿದ್ದಾರೆ. ಆದರೂ ಎಲ್ಲೋ ಒಂದು ಕಡೆ ಮತ್ತು ಇನ್ನೊಂದು NDA ಜೊತೆ ಮೈತ್ರಿ ಮಾಡ್ಕೊಂಡಿರ್ತಕ್ಕಂಥದ್ದು ಶಿಂದೆ ಅವರ ಶಿವಸೇನಾ ಪಕ್ಷ 7 ಸ್ಥಾನಗಳನ್ನು ಪಡೆದಿದೆ. ಒಟ್ಟಾರೆ 293 ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಮತ್ತು ಮಿತ್ರ ಪಕ್ಷಗಳ ಜೊತೆ NDA ಒಕ್ಕೂಟ 293 ಸ್ಥಾನಗಳನ್ನ ಪಡೆದರೂ ಕೂಡ ಎಲ್ಲೋ ಒಂದು ಕಡೆ ಮೋದಿ 2014ರಲ್ಲೋ 19ರಲ್ಲೋ ಸರ್ಕಾರವನ್ನು ನಡೆಸಿದ ಹಾಗೆ ತನಗೆ ಇಷ್ಟ ಬೇಕಾಗಿರ್ತಕ್ಕಂಥವ್ರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನವನ್ನು ಕೊಡೋದು ಇಲ್ಲಿ ಆಗೋದಿಲ್ಲ. ಯಾಕೆಂದರೆ ಇಲ್ಲಿ ಬಿಜೆಪಿ ಪಕ್ಷಕ್ಕೆ ಬಹುಮತ ಇಲ್ಲ. ಬಿಜೆಪಿ ಪಕ್ಷ ಈ ದೇಶದಲ್ಲಿ 543 ಲೋಕಸಭೆ ಎಲೆಕ್ಷನ್ ನಡೆದಿದೆ. ಅದರಲ್ಲಿ ಯಾವ ಒಂದು ಪಕ್ಷ ಗದ್ದುಗೆ ಇರಬೇಕು ಅಂದರೆ 272 ಕ್ಷೇತ್ರಗಳನ್ನು ಗಳಿಸಬೇಕಾಗ್ತದೆ. ಅಂದರೆ ಅಷ್ಟು MP ಸದಸ್ಯರನ್ನು ಹೊಂದಿರಬೇಕಾಗ್ತದೆ. ಯಾವ ಪಕ್ಷ ರಾಜಕೀಯವಾಗಿ ಪ್ರಧಾನಿ ಆಗಿರ್ತಕ್ಕಂಥ ಅಭ್ಯರ್ಥಿ ಅಂದರೆ ಆ ಪಕ್ಷದ ನಾಯಕರಾಗಬೇಕಾದ್ರೆ 272 ಸೀಟ್ಗಳನ್ನ ಪಡೆದಿರ್ಬೇಕಾಗ್ತದೆ. ಇಲ್ಲಿ ಬಿಜೆಪಿ ಕೇವಲ 240 ಲೋಕಸಭಾ ಸದಸ್ಯರನ್ನ ಹೊಂದಿದೆ. ಇನ್ನು 32 ಲೋಕಸಭಾ ಸದಸ್ಯರ ಅಗತ್ಯತೆ ಇದೆ. ಅದರಲ್ಲಿ ಮೈತ್ರಿ ಮಾಡ್ಕೊಂಡಿರ್ತಕ್ಕಂಥ ಆಂಧ್ರ ಪ್ರದೇಶದ ತೆಲುಗು ದೇಶಂ ಪಾರ್ಟಿ ಮತ್ತೆ JDU Nitish Kumar, ಬಿಹಾರದ ನಿತೀಶ್ ಕುಮಾರ್ ಅವರು 12 ಸ್ಥಾನಗಳು, ಮತ್ತೆ ಆಂಧ್ರ ಪ್ರದೇಶದ ಪವನ್ ಕಲ್ಯಾಣ್ ಜನಸೇನಾ ಪಕ್ಷ, ಮತ್ತೆ ನಮ್ಮ ಕರ್ನಾಟಕದ JDS 2 ಸ್ಥಾನಗಳು, ಎಲ್ಲರೂ ಒಟ್ಟಿಗೆ ಕೂಡಿದ್ರೆ 293 ಸ್ಥಾನಗಳಾಗ್ತವೆ. ಯಾವುದೇ ತರಹದ ಇಲ್ಲಿ ಗೊಂದಲ ಇಲ್ಲ, ಪಕ್ಷದ NDA ಒಕ್ಕೂಟ ಪ್ರಧಾನಿ ಆಗೋದು. ಆದರೆ ಎಲ್ಲೋ ಒಂದು ಕಡೆ ಈ INDA ಒಕ್ಕೂಟದವರು ಅವರು 235 ಸ್ಥಾನಗಳನ್ನು ಪಡೆದಿದ್ದಾರೆ ದೇಶದಲ್ಲಿ. INDA Congress ಜೊತೆ ಮಿತ್ರ ಪಕ್ಷಗಳು, ಮಮತಾ ಬ್ಯಾನರ್ಜಿ, ಆಗ ಹಲವಾರು ರಾಜಕಾರಣಿಗಳು ಅವ್ರ ಜೊತೆ ಮಿತ್ರಕೂಟ ಮಾಡೋಕ್ಕೆ ಅವರು ಒಕ್ಕೂಟದಿಂದ INDA ಅಂತಕ್ಕಂಥ ನಾಮಕರಣ ಮಾಡಿಕೊಂಡು ಅವರು 235 ಸ್ಥಾನಗಳನ್ನು ಪಡೆದಿದ್ದಾರೆ. ಅವರು ಆಸೆಯನ್ನು ತೋರಿಸ್ತಾ ಇದ್ದಾರೆ. ಯಾರಿಗೆ? ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರಿಗೆ, ನೀವು ಏನಾದರೂ ನಮ್ಮ ಪಕ್ಷಕ್ಕೆ ಬಂದು ನೀವು ನಮ್ಮ ಕಡೆ ಬಂದಿದ್ದೇ ಆದರೆ ನಿಮ್ಮನ್ನು ಈ ದೇಶದ ಪ್ರಧಾನಮಂತ್ರಿಯಾಗಿ ಮಾಡ್ತೇವೆ ಅಂತಕ್ಕಂಥ ಆಫರನ್ನು ಕೊಟ್ಟಿರೋ ಕಾರಣ, ಮತ್ತು ಬಿಹಾರದ 12 ಸ್ಥಾನ ಪಡೆದಿರ್ತಕ್ಕಂಥ JDUನ ನಿತೀಶ್ ಕುಮಾರ್ ಅವರಿಗೆ ನಿಮಗೆ ವಿಶೇಷ ಸ್ಥಾನಮಾನಗಳ ಜೊತೆಗೆ ಬಿಹಾರಕ್ಕೆ ನಿಮಗೆ ಉಪಪ್ರಧಾನಿ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿರೋ ಕಾರಣ ಇಲ್ಲೆಲ್ಲೋ ಒಂದು ಕಡೆ ಗೊಂದಲಮಯ ಆಗ್ತಾ ಇದೆ ರಾಜಕೀಯದಲ್ಲಿ. ಎಲ್ಲೋ ಒಂದು ಕಡೆ ಮೋದಿಯವರು ಪ್ರಧಾನಿ ಆ ಮೂರನೇ ಬಾರಿ ಗದ್ದೆಗೆ ಏರ್ತಾರಂತಕ್ಕಂಥ ಕುತೂಹಲ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಕೊಟ್ಟಿರ್ತಕ್ಕಂಥ ಆಹ್ವಾನದ ಮೇರೆಗೆ ಎಲ್ಲೋ ಒಂದು ಕಡೆ ಮೋದಿ ಮೂರನೇ ಬಾರಿ ಪ್ರಧಾನಿ ಆಗ್ತಾರಾ ಅಂತಕ್ಕಂಥ ಪ್ರಶ್ನೆ ನಮ್ಮ ಮುಂದಿದೆ. ಆದರೆ ಎಲ್ಲೋ ಒಂದು ಕಡೆ ಚಂದ್ರಬಾಬು ನಾಯ್ಡು ಒಂದು ಮಾತನ್ನು ಹೇಳ್ತಾ ಹೋಗ್ತಾರೆ, ನಮಗೆ NDA ಜೊತೆ ನಾವು ಮೈತ್ರಿ ಆಗಿದ್ದೇವೆ, ಯಾವುದೇ ಸಂದರ್ಭದಲ್ಲಿ NDA ಬಿಟ್ಟು ಬರ್ತಕ್ಕಂಥ ಮಾತೇ ಇಲ್ಲ ಅಂತಾರೆ. ಇನ್ನೊಬ್ಬರು ಪವನ್ ಕಲ್ಯಾಣ್ ಅವರು ಅವ್ರದೇ ಆದಂಥ ಒಂದು ಸ್ವಂತ ಪಕ್ಷವನ್ನ ಆಂಧ್ರದಲ್ಲಿ ಕಟ್ಟಿದ್ದಾರೆ. ಅವರು ಕೂಡ ಹೇಳ್ತಾರೆ, ನನಗೆ ಪ್ರಧಾನಿ ಹುದ್ದೆ ಕೊಟ್ಟಿದ್ರು ಕೂಡ ನಾನು ಯಾವುದೇ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಅವ್ರ ಜೊತೆ ನಾನು ನಡ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಜೂನ್ 9ನೇ ತಾರೀಕು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಈ ದೇಶದ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ ಅಂತಕ್ಕಂಥ ಮಾತಿದೆ. ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡಿರ್ತಕ್ಕಂಥ ಪಕ್ಷಗಳು ಸಮಾಜವಾದಿ ಪಕ್ಷ SP 37 ಸ್ಥಾನಗಳನ್ನು ಉತ್ತರ ಪ್ರದೇಶದಲ್ಲಿ ಪಡೆದಿದೆ. TMC Mamata Banerjee 29 ಸ್ಥಾನಗಳನ್ನ ಪಡೆದಿದೆ. DMK ಪಕ್ಷ 22 ಸ್ಥಾನಗಳನ್ನ ಪಡೆದಿದೆ. ಮತ್ತು ತೆಲುಗು ದೇಶಂ ಪಾರ್ಟಿ NDA ಒಕ್ಕೂಟಕ್ಕೆ ಸೇರಿದೆ. ಮತ್ತು JDU ಕೂಡ NDA ಒಳಪಡುತ್ತದೆ. ಇಲ್ಲಿ ಶಿವಸೇನೆ ಉದ್ಧವ್ ಠಾಕ್ರೆ ಅವರು 9 ಸ್ಥಾನಗಳನ್ನ ಗೆದ್ದಿದೆ. ಅವರು ಕೂಡ INDA ಒಕ್ಕೂಟಕ್ಕೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಇನ್ನು ಶರದ್ ಪವಾರ್ ಅವರು ಕೂಡ 8 ಸ್ಥಾನಗಳನ್ನು ಗಳಿಸಿ ಅವರು ಕೂಡ ಕಾಂಗ್ರೆಸ್ನ INDA ಒಕ್ಕೂಟಕ್ಕೆ ಸೇರ್ತಾರೆ. ಶಿವಸೇನಾ ಶಿಂದೆ ಅವರದ್ದು 7 ಸ್ಥಾನಗಳು ಮಾತ್ರ ಭಾರತೀಯ ಜನತಾ ಪಕ್ಷಕ್ಕೆ ಸೇರುತ್ತೆ. ಇನ್ನು ಲೋಕ ಜನತಾ ಪಕ್ಷ ಕೂಡ 5 ಸ್ಥಾನಗಳನ್ನ ಗೆದ್ದು ಕಾಂಗ್ರೆಸ್ಗೆ ಸಪೋರ್ಟನ್ನು ಮಾಡುತ್ತೆ. ಇನ್ನು ಆಂಧ್ರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ YSR Jaganmohan Reddy ಕೂಡ ಇಂಡಿಪೆಂಡೆಂಟ್ ಆಗಿ 4 ಸ್ಥಾನಗಳನ್ನು ಗಳಿಸಿದ್ದಾರೆ. ಇಲ್ಲಿ ಟೋಟಲ್ 293 ಸ್ಥಾನಗಳನ್ನು NDA ಒಕ್ಕೂಟ ತೆಗೆದುಕೊಂಡಿದೆ. ಸರ್ಕಾರ ಸಲೀಸಾಗಿ ಸರ್ಕಾರವನ್ನು ಸ್ಥಾಪನೆ ಮಾಡಬಹುದು. INDA ಒಕ್ಕೂಟ 236 ಸ್ಥಾನಗಳನ್ನು ಮಾತ್ರ ಪಡೆದಿದೆ. ಏನಾದರೂ TDPಯ YS ಯಾರು ಚಂದ್ರಬಾಬು ನಾಯ್ಡು ಮತ್ತು ಬಿಹಾರದ ನಿತೀಶ್ ಕುಮಾರ್ ಏನಾದರೂ ಆಸೆ ತೋರಿಸೋರಿಗೆ ಪ್ರಧಾನಿ ಮತ್ತು ಉಪ ಪ್ರಧಾನಿ ಕೊಟ್ಟಿದ್ದೇ ಆದರೆ, ಇವರು ಈ ಕಡೆಗೆ ಬಂದರೆ ಎಲ್ಲೋ ಒಂದು ಕಡೆ ಬಿಜೆಪಿಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿ ಆಗೋದು ಬಹುತೇಕ ಸುಳ್ಳಾಗ್ತದೆ. ಅವರು ಸದ್ಯದ ಪರಿಸ್ಥಿತಿಯಲ್ಲಿ ಅವರು ಬೇಡಿಕೆಯನ್ನು ಇಟ್ಟಿದ್ದಾರೆ ನರೇಂದ್ರ ಮೋದಿ ಅವರಿಗೆ ನಿನ್ನೆ ನಡೆದಂತಹ ಸಭೆಯಲ್ಲಿ, ನೀವು ನಮಗೆ ಆಂಧ್ರ ಪ್ರದೇಶದಿಂದ 5 ಜನಕ್ಕೆ ಪ್ರಭಾವಿ ಮಂತ್ರಿ ಖಾತೆಗಳನ್ನು ಕೊಡಿ, ನೀವೇ ಪ್ರಧಾನಿಯಾಗಿ ಅಂತ ಹೇಳಿದ್ದಾರೆ. ಎಲ್ಲೋ ಒಂದು ಕಡೆ ಜೂನ್ 9ರಂದು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿ ಆಗೋದು ನಿಶ್ಚಿತ ಅಂತಕ್ಕಂಥದ್ದು ಕಾಣ್ತಾ ಇದೆ. ಹಾಗಾಗಿ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ, ನಮಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.